ಇವತ್ತು ಹುಬ್ಬಳ್ಳಿಯಲ್ಲಿ ಇವತ್ತು ಹುಬ್ಬಳ್ಳಿಯಲ್ಲಿ ಒಂದು ಅತ್ಯಂತ ದೌರ್ಭಾಗ್ಯಪೂರ್ಣ ಕೆಟ್ಟ ದುರಂತ ನಡೆದಿದೆ ಒಬ್ಬ ಅಮಾಯಕ ಹುಡುಗಿ ನಿಯಾ ಹಿರೇಮಠ ಅಂತ ಹೇಳಿ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾದಂತಹ ನಿರಂಜನ್ ಹಿರೇಮಠ ಅವರ ಪುತ್ರಿ ಅವರನ್ನು ಅತ್ಯಂತ ಬರಬರವಾಗಿ ಸ್ಪಷ್ಟ ಮಾಡಲಾಗಿದೆ ಒಟ್ಟಾರೆ ಹತ್ಯೆ ಮಾಡಿದ ಮತ್ತು ಘಟನೆ ಇವೆಲ್ಲ ನೋಡಿದಾಗ ರಾಜ್ಯದಲ್ಲಿ ಕಾನೂನಿನ ಬಗ್ಗೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಕಾನೂನು ಪಾಲಕರ ಬಗ್ಗೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಭಯ ಇಲ್ಲ ಅನ್ನುವಂಥದ್ದು ಆಗ್ತಾ ಇದೆ ಯಾಕೆಂದ್ರೆ ಮೊನ್ನೆನೂ ಸಹಿತ ಒಂದು ಪರ್ಟಿಕ್ಯುಲರ್ ಗೋಕುಲ್ ರಸ್ತೆಯಲ್ಲಿ ಮತ್ತು ಬೇರೆ ಬೇರೆ ಕಡೆ ರಂಜಾನ್ ದಿವಸ ಈ ವೀಲಿಂಗ್ ಮಾಡ್ಕೊಂಡು ಹೋಗೋದು ರಸ್ತೆಯಲ್ಲಿ ಟೂ ವೀಲರ್ ಮೇಲೆ ಮೂರು ಜನ ಹೋಗಿ ನಡೀತಾ ಹೊಂಟವ್ರಿಗೆ ಹೊಡೆದು ಹೋಗೋದು ತಲೆಗೆ ಇವೆಲ್ಲ ಘಟನೆಗಳು ನಡೆದಿದ್ದಾರೆ ಆದರೆ ಸರ್ಕಾರದ ನೀತಿಯ ಕಾರಣದಿಂದಾಗಿ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿ ಜನ ಇದ್ದರೆ ಅವರ ಮೇಲೆ ಆಕ್ಷನ್ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥ ಸ್ಥಿತಿ ಬಂದಿದೆ ಹಾಗಾಗಿ ನಾನು ಇದನ್ನ ಅದಕ್ಕೆ ಲಿಂಕ್ ಮಾಡ್ತಾ ಇಲ್ಲ ಐ ಆಮ್ ವೆರಿ ಕ್ಲಿಯರ್ ಅಂದರೆ ಸರ್ಕಾರದ ನೀತಿಯ ಕಾರಣದಿಂದ ಸಮಾಜಘಾತಕ ಶಕ್ತಿಗಳಿಗೆ ಭಯ ಅನ್ನೋದಿಲ್ಲ ಆಗಿದೆ ಆದ್ದರಿಂದ ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಸರ್ಕಾರ ಇದೇ ರೀತಿ ಮುಂದುವರೆದ ಜನ ಪ್ರತಿಭಟನೆಗೆ ಇಳಿತಾರೆ ಅನ್ನುವಂಥ ಎಚ್ಚರಿಕೆಯನ್ನ ನಾನು ಸಿದ್ದರಾಮಯ್ಯನವರಿಗೆ ಕೊಡ್ಲಿಕ್ಕೆ ಬಯಸ್ತೇನೆ